Hello friends, welcome to my channel. Friends, ಇವತ್ತು ನಾವು ಮನೆಯಲ್ಲಿ ಇರೋಂಥ ಮೊಸರು, ಹಾಲು, ಹಾಲಿನ ಪೌಡರು ಇವನ್ನೆಲ್ಲ ಸೇರಿಸಿ ನಾವು ಗಿಣ್ಣು ಮಾಡ್ಕೊಳ್ಳೋಣ. ನಾವು ಯಾವತ್ತು ಹಾಲಿಂದ, ಗಿಣ್ಣಿನ ಹಾಲಿಂದ ಮಾಡ್ತೀವಲ್ಲ, ಗಿಣ್ಣದ ಹಾಲಿಂದ ಅದೇ ಟೇಸ್ಟ್ ಬರುತ್ತೆ, ಅಷ್ಟು ಚೆನ್ನಾಗಿರೋ ಗಿಣ್ಣು ಆಗುತ್ತೆ. ಇಲ್ಲಿ ನಾನೊಂದು ಮೆಜರಿಂಗ್ ಕಪ್ ತೊಗೊಂಡಿದ್ದೀನಿ, ಒನ್ ಫಿಫ್ಟಿ ಎಮ್ ಎಲ್ ಇದೆ ಇದು. ಗಟ್ಟಿ ಮೊಸರನ್ನ ಇದರಲ್ಲಿ ಒಂದು ಸ್ವಲ್ಪ ನೀರಿರಬಾರ್ದು, ಅದರಿಂದ ಒಂದು ಕಾಟನ್ ಬಟ್ಟೆ ಮೇಲೆ ಇದನ್ನ ನೀರು ತಕ್ಕೊಳ್ಳೋಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸಿಗೆ ಇದರಲ್ಲಿರೋ ನೀರೆಲ್ಲ ಹಿಂಗೆ ಹೋಗಿ ಗಟ್ಟಿ ಮೊಸರು ಸಿಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಮೊಸರನ್ನ ಮನೆಯಲ್ಲೇ ಹೆಪ್ಪಾಕಿರೋ ಮೊಸರಾದರೆ ಆ ಥರ ಇಡೋಣ. ಬಟ್ಟೆಗೆ ಹಾಕಿಟ್ರೆ ಗಟ್ಟಿಯಾಗಿ ಬರುತ್ತೆ ಮೇಲಿಂದು, ಒಂದು ಅರ್ಧ ಗಂಟೆ ಕಾಲು ಗಂಟೆ ಬಿಟ್ಟರೆ. ಇಲ್ಲಿ ನಾನು ಹಾಲು ತೊಗೊತಾ ಇದ್ದೀನಿ. ಇದು ಕಾಯಿಸಿಲ್ಲದೆ ಇರೋ ಮಾಮೂಲಿ ಮನೆಗೆ ಬರುತ್ತಲ್ಲ ಡೈಲಿ ಆ ಹಾಲು. ನೀವು ಯಾವುದೇ ಹಾಲು, ಹಸಿ ಹಾಲು ತೊಗೊಳ್ಳಿ. ಒನ್ ಫಿಫ್ಟಿ ಎಮ್ ಎಲ್ ಇದೆ ಅಂದರೆ ನೀವು ಯಾವುದೋ ಒಂದು ಕಪ್ ತೊಗೊಳ್ಳಿ. ಒಂದು ಕಪ್ಪು, ಎರಡು ಕಪ್ಪು, ಮೂರು ಕಪ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮೂರು ಕಪ್ ತೊಗೊಂಡಿದ್ದೀನಿ. ಹಾಲು ಮೂರು ಕಪ್ ತೊಗೊಂಡ್ರೆ ಇದಕ್ಕೆ ಇದಕ್ಕೆ ಒಂದು ಕಪ್ಪಷ್ಟು, ಇದೇ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲ ತೊಗೊಂಡು ಅದನ್ನು ನೈಸಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಆ ಪುಡಿನ ಒಂದು ಕವರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಫ್ರೆಂಡ್ಸ್, ಕರೆಕ್ಟಾಗಿ ಅದು ಒಂದು ಕಪ್ಪಿದೆ, ಅದನ್ನು ಇದಕ್ಕೆ ಹಾಕೋಣ. ಈ ಹಾಲಿಗೆ ಹಾಕಿ ಕರಗಿಸೋಣ. ಕರಗಿಸಿ ಸೋಸ್ಕೋಬೇಕು. ಆವಾಗ ನಮಗೆ ಕ್ಲೀನಾಗಿ ಯಾವುದು ಕಸ ಕಡ್ಡಿ ಉಳಿಯೋದಿಲ್ಲ, ಹಾಲಲ್ಲಿ ಯಾವುದು ಉಳಿಯಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೂರು ಕಪ್ ಹಾಲಿಗೆ ನಾವು ಎರಡು ಕಪ್ಪು ಮೊಸರು ಹಾಕ್ತಿದ್ದೀವಿ, ಮತ್ತು ಒಂದು ಕಪ್ಪು ಕಂಡೆನ್ಸ್ಡ್ ಮಿಲ್ ಹಾಕ್ ಮಿಲ್ಕ್ ಹಾಕ್ತಿದ್ದೀವಿ. ಕಂಡೆನ್ಸ್ಡ್ ಮಿಲ್ಕಲ್ಲೂ ಬೆಲ್ಲ ಇರುತ್ತೆ, ಬೆಲ್ಲದ ಅಂಶ, ಸ್ವೀಟಿನ ಅಂಶ ಇರುತ್ತೆ. ಸೊ ಆವಾಗ ನಮಗೆ ಇಷ್ಟೇ ಬೆಲ್ಲ ಸಾಕಾಗುತ್ತೆ. ಮೂರು ಕಪ್ ಹಾಲಿಗೆ ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಇದು ಹಿಂಗೆ ಮಾಡಿದ್ರೆ ಇನ್ನೊಂದು ಐದು ನಿಮಿಷಕ್ಕೆ ಕರಗುತ್ತೆ. ಇದನ್ನು ಸ್ಟ್ರೈನ್ ಮಾಡ್ಕೊಳ್ಳೋಣ ಆವಾಗ. ಫ್ರೆಂಡ್ಸ್, ಇದಕ್ಕೆ ಇದು ಇದ್ರಲ್ಲಿ ಬೆಲ್ಲ ಎಲ್ಲ ಮಿಕ್ಸಿ ಮಿಕ್ಸ್ ಆಗಿದೆ, ಕರಗಿದೆ ಚೆನ್ನಾಗಿ. ಇದಕ್ಕೆ ನಾನು ಒಂದು ಒಂದು ಸಣ್ಣ ಪೀಸಷ್ಟು ಹಸಿ ಶುಂಠಿನ ಚೆನ್ನಾಗಿ ಜಜ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೋಣ. ಮತ್ತು ಒಂದು ಮೂರಿಂದ ನಾಲ್ಕು ಏಲಕ್ಕಿಗಳು, ಏಲಕ್ಕಿನೂ ಚೆನ್ನಾಗೆ ಪುಡಿ ಮಾಡಿದ್ದೀನಿ. ಎಲ್ಲ ಇದಕ್ಕೆ ಹಾಕಿದ್ರೆ ಇದ್ರ ಮೇಲಿನ ದಪ್ಪ ದಪ್ಪದೆಲ್ಲ ಸ್ಟ್ರೈನ್ ಮಾಡಿದಾಗ ಇದನ್ನು ಸೋಸ್ಕೋತೀವಲ್ಲ, ಎಲ್ಲ ಹೋಗುತ್ತೆ. ರುಚಿ ಗಿಣ್ಣದ್ದು ಒರ್ಜಿನಲ್ ಗಿಣ್ಣದ ರುಚಿನೇ ಬರುತ್ತೆ. ಇದು ಹಾಲು, ಬೆಲ್ಲ, ಏಲಕ್ಕಿ ಮತ್ತು ಶುಂಠಿ, ಜಜ್ಜಿರೋ ಹಸಿ ಶುಂಠಿ. ನಿಮ್ಮ ಹತ್ರ ಒಣ ಶುಂಠಿ ಇದ್ದರೆ ಒಣ ಶುಂಠಿ ಪೌಡರ್ ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇದನ್ನೊಂದು ಸೈಡಿಗೆ ಇಡೋಣ. ಇದರಲ್ಲಿ ಏನೂ ಇಲ್ಲ, ಇದು ಹಾಲಿನ ಪಾತ್ರೆ ಅಷ್ಟೇ. ಇದಕ್ಕೆ ನಾವೀಗ ಯಾವ ಮಾ ಯಾವುದಾದ್ರೂ ಒಂದು ಅಳತೆ ಇಟ್ಕೊಂಡಿರ್ತೀರಲ್ಲ, ಅದರಲ್ಲಿ ಒಂದರಷ್ಟು ಒಂದು ಅಳತೆಯಷ್ಟು ಮಿಲ್ಕ್ ಮೇಡ್ ತೊಗೊಂಡಿದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಒಂದು ಇದರಷ್ಟು ಮಿಲ್ಕ್ ಮೇಡ್ ತೊಗೊಂಡಿದ್ದೀನಿ. ಇದನ್ನಷ್ಟು ಹಾಕ್ಕೊಂಡು ಫ್ರೆಂಡ್ಸ್, ಆ ಮೊಸರು ನಾನು ಮೊದಲು ಒಂದು ಬಟ್ಟೆಗೆ ಹಾಕ್ಕೊಂಡಿದ್ನಲ್ಲ, ಅದು ಈ ಥರ ಗಟ್ಟಿಯಾಗಿರುತ್ತೆ. ಅದನ್ನು ತೋರ್ಸೋಕ್ಕೋಸ್ಕರನೇ ಮನೆಯಲ್ಲೇ ಏನು ಹಿಪ್ಪಾಕಿರೋದನ್ನು ಆ ಥರ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದೆ. ಇದರಲ್ಲಿ ನಾವು ಎರಡು ಬೌಲು ಮೊಸರು ಹಾಕ್ತಿದ್ದೀವಿ. ಅದು ಹಾ ನೀರು ಮೊಸರಿಗೂ ನೀರು ಹಾಕಬೇಡಿ, ಹಾಲಿಗೂ ನೀರು ಹಾಕಬೇಡಿ ಫ್ರೆಂಡ್ಸ್. ಆವಾಗ ಗಿಣ್ಣ ಅಷ್ಟು ಗಟ್ಟಿಯಾಗಿ ನಾವು ಅಂದ್ಕೊಂಡಷ್ಟು ಗಟ್ಟಿಯಾಗಿ ಬರೋದಿಲ್ಲ. ಎರಡನೇದು ಎರಡು ಎರಡು ನೀವು ಯಾವ ಕಪ್ ಅಳತೆ ತಗೋತೀರೋ ಅದರಲ್ಲಿ ಎರಡರಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಹಾಕ್ಕೋಬೇಡಿ. ಮತ್ತು ಇದು ಇದರಲ್ಲಿ ನಾವೊಂದು ಅರ್ಧದಷ್ಟು ಮಿಲ್ಕ್ ಪೌಡ್ರ್ ಹಾಕ್ಕೊಳ್ಳೋಣ. ಇದರಿಂದ ನಮ್ಮ ಗಿಣ್ಣದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಅರ್ಧದಷ್ಟು ಒಂದು ಟೆನ್ ರುಪೀಸ್ದು ಅಮೂಲ್ಯ ಯಾವುದಾದ್ರೂ ಗಿಣ್ಣದ ಪೌಡ್ರನ್ನ ತಗೊಳ್ಳಿ. ಎಲ್ಲದನ್ನು ಈಗ ಒಂದು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದಿಷ್ಟನ್ನು ತಕ್ಕೊಂಡು ಇದನ್ನು ಚೆನ್ನಾಗೆ ಸ್ವಲ್ಪನೂ ಲಂಪ್ಸ್ ಇಲ್ಲದೆ ಇರೋ ಥರ ಚೆನ್ನಾಗೆ ಮಿಲ್ಕ್ ಪೌಡ್ರು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು ಇದನ್ನು ಸೋಸ್ಕೊಳ್ಳೋಣ ಒಂದಕ್ಕೆ, ಇದಿಷ್ಟನ್ನು ಇದಕ್ಕೆ ಸೋಸ್ಕೊಳ್ಳೋಣ. ಶುಂಠಿ ಏಲಕ್ಕಿ ಎಲ್ಲ ಬಂತು. ಇದರಲ್ಲಿರೋ ಕಸ ಕೂಡ ಬೆಲ್ಲದಲ್ಲಿ ಏನಾದರೂ ಡಸ್ಟ್ ಅಂಶ ಇದ್ದರೆ ಅದು ಬರುತ್ತೆ. ಶುಂಠಿನ ಸ್ವಲ್ಪ ಚೆನ್ನಾಗಿ ಹಿಂಡ್ಕೊಳ್ಳಿ. ಶುಂಠಿ ರಸ ಇದಕ್ಕೆ ಬಿದ್ದರೆ ನಮಗೆ ತುಂಬ ರುಚಿಯಾಗಿರೋ ಗಿಣ್ಣು ಆಗುತ್ತೆ. ಗಿಣ್ಣದಲ್ಲಿ ಶುಂಠಿ ಮತ್ತು ಏಲಕ್ಕಿ ಫ್ಲೇವರು ಸೂಪರಾಗಿರುತ್ತೆ ಫ್ರೆಂಡ್ಸ್. ಈಗ ನಾವು ಇದನ್ನು ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಲ್ಕ್ ಪೌಡರ್ ಇದ್ರ ಜೊತೆ ಹೊಂದ್ಕೋಬೇಕು. ಅದು ಎಕ್ಸ್ಟ್ರಾ ರುಚಿ ಕೊಡುತ್ತೆ ನಮಗೆ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಯಾವುದಕ್ಕೆ ಬೇಕ್ ಮಾಡೋಕ್ಕಿಡ್ತೀವಿ ಅದರಲ್ಲಿ ನಾವು ಗಿಣ್ಣನ ಬೇಯಿಸೋಕ್ಕಿಡ್ತೀವಿ, ಅದಕ್ಕೆ ಸ್ಟ್ರೈನ್ ಮಾಡ್ಕೋಬೇಕು. ಆವಾಗ ಮಿಲ್ಕ್ ಪೌಡರ್ ಕೂಡ ಕರ್ಗೋಗುತ್ತೆ, ಅದ್ರ ಜೊತೆಗೆ ಮಿಕ್ಸ್ ಆಗುತ್ತೆ. ಈಗ ನೀವು ರುಚಿ ನೋಡ್ಕೊಳ್ಳಿ. ಯಾವ ಬೆಲ್ಲ ಕಡಿಮೆ ಅನಿಸಿದ್ರೆ ನಿಮಗೆ ನಾನು ಹಾಕಿರೋಷ್ಟು ಬೆಲ್ಲನೇ ಹೆಚ್ಚಾಗುತ್ತೆ. ನಿಮಗೇನಾದರೂ ಕಮ್ಮಿ ಅನಿಸಿದ್ರೆ ಖಂಡಿತ ಆ್ಯಡ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ನೀರನ್ನು ಮಾತ್ರ ಹಾಕಬೇಡಿ. ಮೊಸರು ಹಾಲು ಎಲ್ಲ ಗಟ್ಟಿಯಾಗಿರಲಿ, ಹಾಲು ಹಸಿಯಾಗಿರಲಿ. ಫ್ರೆಂಡ್ಸ್, ಇಲ್ಲಿ ಒಂದು ಇಡ್ಲಿ ಕುಕ್ಕರ್ ಇಟ್ಕೊಂಡು ನೀರು ಹಾಕಿ ಇದ್ರ ಮೇಲೆ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ತಟ್ಟೆ ಇಡ್ಲಿ ಬೇಯಿಸೋದು. ಇಲ್ಲಿ ನಾವು ಗಿಣ್ಣನ ಬೇಯಿಸ್ಲಿಕ್ಕೆ ಇಡೋಣ. ಈಗ ಆಯ್ತಲ್ಲ ಫ್ರೆಂಡ್ಸ್, ನಾನಿಲ್ಲಿ ಒಂದು ಕೇಕ್ ಟಿನ್ ತೊಗೊಂಡಿದ್ದೀನಿ. ಚೆನ್ನಾಗಿ ಶೇಪ್ ಬರಲಿ ಅಂತ. ನೀವು ಮನೇಲಿ ಮಾಡ್ಕೊಳ್ಳುವಾಗ ಯಾವುದೋ ಒಂದು ಕಾಕ್ ಬೇಯಿಸ್ಕೊಂಡ್ರು ಸೂಪರಾಗಿ ಬರುತ್ತೆ.
ಓಕೆ ಫ್ರೆಂಡ್ಸ್, ಒಂದು ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ. ನೀವು ಮಾಮೂಲಿ ಯಾವುದಾದ್ರೂ ಒಂದು ಶೀಟು ಅಥವಾ ಹಾಗೆ ಹಾಕಿ ಫ್ರೆಂಡ್ಸ್, ಏನೂ ಆಗೋದಿಲ್ಲ, ಹಾಗೆ ತಕ್ಕೊತೀವಲ್ಲ ಮನೇಲಿ. ಇಲ್ಲಿ ನಾನು ನಿಮಗೆ ಉಲ್ಟಾ ಮಾಡಿ ತೋರಿಸೋಣ ಅಂತ ಒಂದು ಶೀಟ್ನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಸೋಸ್ತಾ ಹೋಗ್ತೀನಿ. ಇದನ್ನು ಬೆಲ್ಲ ಸೋಸಿದ್ವಲ್ಲ ಅದರಲ್ಲೇ ಇದನ್ನು ಸೋಸ್ತಾ ಹೋಗೋಣ. ಆಗ ಹಾಲಿನ ಪೌಡ್ರೂ ನಮಗೆ ಬರುತ್ತೆ. ಈ ಥರ ನಿಧಾನವಾಗಿ ಏನು ಲಂಪ್ಸ್ ಎಲ್ಲ ಬರದೇ ಇರೋ ಥರ ಸಮಾಧಾನವಾಗಿ ಸೋಸ್ಕೊಳ್ಳೋಣ ಫ್ರೆಂಡ್ಸ್. ಅದ್ರ ಮೇಲೆ ಸೋಸ್ಕೊಂಡು ಅಷ್ಟೊತ್ತಿಗೆ ಇದು ಬೇಯಿ ಇದು ಬಿಸಿ ಆಗಲಿ, ನಾವು ಅದನ್ನು ಇಡೋಣ. ನೀವು ಅಷ್ಟೇ ಒಳ್ಳೆ ದೊಡ್ಡ ಸ್ಟ್ರೈನರ್ ತೊಗೊಳ್ಳಿ. ನಾನು ಸಣ್ಣಗೆ ತೊಗೊಂಡೆ, ಸುಮಾರು ಹೊತ್ತಾಗೋಗುತ್ತೆ ಅದು. ಈ ಥರ ನೀಟಾಗಿ ಆ ಮಿಲ್ಕ್ ಪೌಡರ್ದು ಲಂಪ್ಸ್ ಎಲ್ಲ ಇದರಲ್ಲಿ ಕರಗಿ ಹೋಗುತ್ತೆ. ಮಿಲ್ಕ್ ಪೌಡರ್ ಹಾಕೋದ್ರಿಂದ ನಮಗೆ ಚೆನ್ನಾಗಿ ರುಚಿ ಬರುತ್ತೆ. ಮತ್ತು ಹಾಲು ಒಂದೊಂದು ಥಿಕ್ನೆಸ್ ಅಷ್ಟೊಂದು ಫುಲ್ ಫ್ಯಾಟ್ ಇರೋದಿಲ್ಲಲ್ಲ ಫ್ರೆಂಡ್ಸ್. ಅವಾಗ ನಮಗೆ ಈ ಮಿಲ್ಕ್ ಪೌಡರ್ ಹಾಕೋದ್ರಿಂದ ರುಚಿ ಮತ್ತು ಒಂದು ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಹಿಂಗೆ ಮಾಡೋದ್ರಿಂದ ನಾವು ಅದರಲ್ಲಿ ಇರೋ ಲಂಪ್ಸ್ ಎಲ್ಲ ಹೋಗುತ್ತೆ. ಈ ಥರನೇ ನಾನು ಇದಿಷ್ಟನ್ನು ಮಾಡ್ಕೊತೀನಿ. ಎಸ್ ಫ್ರೆಂಡ್ಸ್, ನೋಡಿ ಎಲ್ಲದೂ ಆಯಿತು. ನೋಡಿ ಈ ಥರ ಈ ಥರ ಕನ್ಸಿಸ್ಟೆನ್ಸಿ ಹಾಕಬೇಕು. ಅಲ್ಲಲ್ಲೇ ವೈಟ್ ವೈಟಿಗೆ ಮಿಲ್ಕ್ ಪೌಡರ್ ಅದು. ಸೊ ಚೆನ್ನಾಗಿ ಮಿಕ್ಸ್ ಮಾಡೋಣ ಒಂದೆರಡು ಸರಿ. ಆಮೇಲೆ ಅಲ್ಲಿ ಇಡ್ಲಿ ಕುಕ್ಕರು ಬಿಸಿ ಆಗ್ತಾಯಿದೆ. ಚೆನ್ನಾಗಿ ಬಿಸಿ ಆದ ತಕ್ಷಣ ಇದನ್ನು ಇಟ್ಬಿಡೋಣ. ಓಕೆ ಫ್ರೆಂಡ್ಸ್, ನಾನು ಇದನ್ನು ಒಂದು ಕಪ್ಪಿಗೂ ತಗೋತೀನಿ ಫ್ರೆಂಡ್ಸ್. ಈ ಶೇಪಿಗೂ ಮಾಡ್ಬೋದು, ನೀವು ಯಾವುದ್ರಲ್ಲಿ ಹಾಕಿ ಬೇಯಿಸಿದ್ರು ಬೇಯುತ್ತೆ. ಸ್ಟೀಲು ಅದು ಇದು ಅಂತಿಲ್ಲ. ನೋಡಿ ಫ್ರೆಂಡ್ಸ್, ನಾವು ಮಾಡಿರೋ ಗಿಣ್ಣದ ಎಲ್ಲದು ಮಿಕ್ಸ್ ಮಾಡಿ ಅಪ್ ಟು ಡೇಟ್ ಇದರಲ್ಲಿ ಬೇಯಕ್ಕಿಡೋಣ. ಇದನ್ನು ಈಗ ಇದಕ್ಕೆ ಇಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇಡ್ಲಿ ಕುಕ್ಕರಲ್ಲಿ ತಳಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ, ಇಟ್ಬಿಟ್ಟಿದ್ದೀನಿ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಈ ಸ್ಟೀಲಿಂದ ಇದೆಯಲ್ಲ ಇದನ್ನು ಇಟ್ಟುಬಿಡೋಣ. ಇದಕ್ಕೊಂದು ಅಲ್ಯೂಮಿನಿಯಂ ಫಾಯಿಲು ಕವರ್ ಮಾಡ್ಬೋದು, ಇಲ್ಲಾಂದರೆ ಒಂದು ಪುಟ್ಟ ಪ್ಲೇಟ್ನು ಮುಚ್ಬೋದು. ಇದನ್ನು ಈ ಥರ ಮುಚ್ಚಿಬಿಟ್ಟು ಒಂದು ತರ್ಟಿ ಮಿನಿಟ್ಸ್ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಆಗಲಿ ನೋಡೋಣ. ಫ್ರೆಂಡ್ಸ್, ಇದು ಒಂದು ಟ್ವೆಂಟಿ ಮಿನಿಟ್ಸಷ್ಟು ಬೆಂದಿದೆ. ಇಲ್ಲಿ ನೋಡಿ, ಇದನ್ನು ಎಷ್ಟು ಸೂಪರಾಗಿದೆ ಅಲ್ವಾ ಫ್ರೆಂಡ್. ಈಗ ಇನ್ನೊಂದನ್ನು ನೋಡೋಣ. ನೋಡಿ, ಇದು ಚೆನ್ನಾಗಿ ಬೆಂದ್ಕೊಂಡಿದೆ. ಇದನ್ನು ಉಲ್ಟಾ ಮಾಡೋಣ.
ಫ್ರೆಂಡ್ಸ್, ಇದು ಯಾವ ಥರ ಶೇಪಲ್ಲಿ ಕಟ್ ಮಾಡ್ತೀರೋ ಆ ಥರ ಪೀಸಸ್ಸು ಬರುತ್ತೆ ನಿಮಗೆ. ತುಂಬ ಚೆನ್ನಾಗಾಗಿದೆ ಇದು ಗಿಣ್ಣು ನೋಡಿ ಅಲ್ವಾ? ಟೇಸ್ಟ್ ಅಂತೂ ಎಕ್ಸಲೆಂಟಾಗಿದೆ ನೋಡಿ, ಕೇಕ್ ಥರ ಬಂದಿದೆ. ನೋಡಿ ಯಾವ ಥರ ಇದೆ. ನಾವು ಗಿಣ್ಣದ ಹಾಲು, ಹಸುವಿನ ಹಾಲು ಸಿಕ್ಕಾಗ ಮಾಡಿದಾಗ ಹೇಗಿರುತ್ತಲ್ಲ ಆ ಥರನೇ ಇದೆ. ಇಲ್ಲಿ ನೋಡಿ ಪೀಸಸ್ ಎಲ್ಲ ಎಷ್ಟು ಸೂಪರಾಗಿ ಬಂದಿದೆ. ನೀವು ಮಾಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ನಿಮಗೆ ಈ ಚಾ ಈ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends. Okay friends, ನೋಡಿದ್ರಲ್ಲ ಎಷ್ಟು ಪೀಸ್ ಪೀಸಾಗಿ ಕೇಕ್ ಥರ ಬಂದಿರೋ ಇಂಥ ರೆಸಿಪಿನ ನೀವು ಮಾಡಿ, ತುಂಬ ರುಚಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you so much for watching my channel. Thank you.